ಸ್ನೇಹಿತರೆ, ಈ ದಿನ ಏಕಾದಶಿ ಶುಕ್ರವಾರ ಬಂದಿದೆ. ಅದ್ಭುತವಾದಂತಹ ದಿನ. ಈ ದಿನ ಒಂದು ಅದ್ಭುತವಾದಂತಹ ರೆಮಿಡಿಯನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಯಾರೆಲ್ಲ ಸಾಲಬಾಧೆಗಳಿಂದ ಸಂಕಷ್ಟಗಳನ್ನು ಅನುಭವಿಸ್ತಾ ಇದ್ದೀರಾ, ಹಣಕಾಸಿನ ಸಮಸ್ಯೆಯನ್ನು ಅನುಭವಿಸ್ತಾ ಇದ್ದೀರಾ, ಅಂಥವರು ಈ ಒಂದು ಅದ್ಭುತವಾದಂಥ ಪರಿಹಾರವನ್ನು ಮಾಡ್ಕೊಳ್ಳಿ. ಈ ಅದ್ಭುತ ಪರಿಹಾರದಿಂದ ನಿಮ್ಮ ಸಂಕಷ್ಟಗಳೆಲ್ಲ ಮಂಜಿನಂತೆ ಕರಗು ಹೋಗುತ್ತೆ. ಸಾಲಬಾಧೆಗಳು ನಿವಾರಣೆಯಾಗುತ್ತೆ, ಆರ್ಥಿಕ ಸಂಕಷ್ಟ ನಿವಾರಣೆಯಾಗುತ್ತೆ, ಮನೆಯಲ್ಲಿರುವಂಥ ನೆಗೆಟಿವಿಟಿ ಕೂಡ ಹೊರಹೋಗುತ್ತೆ. ತುಂಬ ಸುಲಭವಾಗಿ ಮಾಡಿಕೊಳ್ಳುವಂತಹ ಒಂದು ಅದ್ಭುತವಾದಂತಹ ಪರಿಹಾರ. ಸ್ನೇಹಿತರೆ, ಪರಿಹಾರ ಶಾಸ್ತ್ರದಲ್ಲಿ ನಮ್ಮ ನಿತ್ಯ ಜೀವನದಲ್ಲಿ ನಮ್ಮ ಸಂಕಷ್ಟಗಳ ನಿವಾರಣೆಗಾಗಿ ಸಾಕಷ್ಟು ಪರಿಹಾರಗಳನ್ನು ನಮಗೆ ತಿಳಿಸ್ಕೊಟ್ಟಿದ್ದಾರೆ. ಅದರಲ್ಲಿ ಅದ್ಭುತವಾಗಿ ಒಂದು ಪ್ರಯೋಜನಕಾರಿಯಾದಂತಹ ಪರಿಹಾರ ಅಂದರೆ ಪಚ್ಚೆ ಕರ್ಪೂರದಿಂದ ಮಾಡಿಕೊಳ್ಳುವಂಥ ಪರಿಹಾರ. ಏಕಾದಶಿ ಅಂದರೆ ವೆಂಕಟೇಶ್ವರ ಸ್ವಾಮಿ ವಿಷ್ಣುವಿಗೆ ಅತ್ಯಂತ ಪ್ರೀತಿಪಾತ್ರವಾದಂತಹ ದಿನ. ಈ ದಿನ ಭಕ್ತಿಭಾವದಿಂದ ಶ್ರೀ ವೆಂಕಟೇಶ್ವರನನ್ನು ಆರಾಧನೆ ಮಾಡಿದರೆ ಸಾಕು, ನಮ್ಮ ಕಷ್ಟಗಳೆಲ್ಲ ಸಂಪೂರ್ಣವಾಗಿ ನಿವಾರಣೆಯಾಗತ್ತೆ. ಅದರಲ್ಲೂ ವೆಂಕಟೇಶ್ವರನಿಗೆ ಈ ಪಚ್ಚೆ ಕರ್ಪೂರ ಅಂದರೆ ತುಂಬಾ ಪ್ರೀತಿಪಾತ್ರವಾದಂಥದ್ದು. ಪಚ್ಚೆ ಕರ್ಪೂರ ನಮಗೆ ಪ್ರಕೃತಿ ಕೊಟ್ಟ ಒಂದು ಅದ್ಭುತವಾದಂತಹ ಒಂದು ವಸ್ತು ಅಂತಲೇ ಹೇಳಲಾಗುತ್ತೆ. ಅಂದರೆ ಪ್ರಕೃತಿ ದತ್ತವಾಗಿ ಬಂದಂತಹ ಪಚ್ಚೆ ಕರ್ಪೂರ. ಹಾಗೆ ಈ ಪಚ್ಚೆ ಕರ್ಪೂರವನ್ನು ಲಕ್ಷ್ಮೀಕಾರಕ ಅಂತಲೇ ಹೇಳ್ತಾರೆ. ಹಾಗಾಗಿ ವಿಷ್ಣುವಿಗೆ ಈ ಪಚ್ಚೆ ಕರ್ಪೂರ ಅಂದರೆ ಬಹಳ ಇಷ್ಟ. ನಮ್ಮ ನಿತ್ಯ ಜೀವನದಲ್ಲಿ ನಾವು ಪಚ್ಚೆ ಕರ್ಪೂರವನ್ನು ತುಂಬ ಕಡಿಮೆ ಬಳಸ್ತೀವಿ. ಅಂದರೆ ಒಂದಷ್ಟು ಜನರು ಈ ಪಚ್ಚೆ ಕರ್ಪೂರವನ್ನು ಬಳಸೋದೇ ಇಲ್ಲ. ಆದರೆ ಪಚ್ಚೆ ಕರ್ಪೂರ ವಿಷ್ಣುವಿಗೆ ಪ್ರಿಯವಾದಂಥದ್ದು. ಯಾವ ಮನೆಯಲ್ಲಿ ಪಚ್ಚೆ ಕರ್ಪೂರವಿರುತ್ತೋ ಅಂತಹ ಮನೆಯಲ್ಲಿ ನೆಗೆಟಿವಿಟಿ ಅನ್ನೋದಿರೋದಿಲ್ಲ. ದುಷ್ಟಶಕ್ತಿಗಳು ಮನೆಯಿಂದ ಹೊರಹೋಗಿರುತ್ತೆ. ಮನೆಯಲ್ಲಿ ಯಾವುದೇ ಕಾರಣಕ್ಕೂ ನೆಗೆಟಿವಿಟಿ ಬರೋದಿಲ್ಲ. ಮನೆಯಲ್ಲಿ ದೈವಿ ಶಕ್ತಿ ತಾಂಡವವಾಡುತ್ತೆ. ಸಂಕಷ್ಟಗಳು ಏನೇ ಇರಲಿ, ಸಮಸ್ಯೆಗಳು ಏನೇ ಇರಲಿ, ಈ ಒಂದು ಪಚ್ಚೆ ಕರ್ಪೂರದ ಪರಿಣಾಮದಿಂದ ಆ ಮನೆ ಸಮೃದ್ಧವಾಗಿ, ಆ ಮನೆಯಲ್ಲಿ ಎಲ್ಲ ರೀತಿಯ ಸೌಖ್ಯ ಉಂಟಾಗುತ್ತೆ ಅಂತಲೇ ಹೇಳಲಾಗುತ್ತೆ. ಸ್ನೇಹಿತರೆ, ಹಾಗಿದ್ರೆ ಈ ಪಚ್ಚೆ ಕರ್ಪೂರದಿಂದ ಯಾವ ರೀತಿ ನಾವು ಪರಿಹಾರಗಳನ್ನು ಮಾಡ್ಕೊಳ್ಬೇಕು ಅನ್ನೋದನ್ನು ಇವತ್ತು ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಸ್ನೇಹಿತರೆ, ಈ ದಿನ ನೀವು ಸಾಯಂಕಾಲ ಅಥವಾ ರಾತ್ರಿ ಸಮಯದಲ್ಲಿ ಒಂದು ತಾಮ್ರದ ಒಂದು ಚಿಕ್ಕದಾದ ಬಿಂದಿಗೆ ಅಥವಾ ತಾಮ್ರದ ಚೆಂಬು ಅಥವಾ ಬೆಳ್ಳಿಯ ಚೆಂಬು, ಒಂದು ಪುಟಾಣಿ ಬೆಳ್ಳಿ ಚೆಂಬಾದರೂ ಪರವಾಗಿಲ್ಲ, ಅದರಲ್ಲಿ ನೀರನ್ನು ತುಂಬಿ ಅದರಲ್ಲಿ ಚಿಟಿಕೆ ಅರಿಶಿಣವನ್ನು ಹಾಕಿ ಒಂದು ಚಿಟಿಕೆ ನೀವು ಪಚ್ಚೆ ಕರ್ಪೂರವನ್ನು ಹಾಕಬೇಕು. ಅದನ್ನು ಹಾಕ್ಬಿಟ್ಟು ಅದನ್ನು ನೀವು ಲಕ್ಷ್ಮೀ ದೇವಿಯ ಫೋಟೋ ಮುಂದೆ ಇಡಬೇಕು. ಈ ರೀತಿ ಇಟ್ಬಿಟ್ಟು ಮರುದಿನ ಬೆಳಗ್ಗೆ ಈ ನೀರನ್ನು ನೀವು ಮನೆಗೆ ಸ್ವಲ್ಪ ಪ್ರೋಕ್ಷಣೆ ಮಾಡಿ, ಮೂಲೆ ಮೂಲೆಗೆ ಪ್ರೋಕ್ಷಣೆ ಮಾಡಿ, ಅದಾದ ನಂತರ ನಿಮ್ಮ ಮನೆಯಲ್ಲಿ ಇರುವಂಥ ಯಾವುದಾದ್ರೂ ಗಿಡದ ಕೆಳಗೆ ಸ್ವಲ್ಪ ಸ್ವಲ್ಪ ಒಂದು 4-5 ಗಿಡಗಳಿಗೆ ಹಾಕಿ. ಯಾಕಂದರೆ ಕೆಮಿಕಲ್ ರಿಯಾಕ್ಷನ್ ಆಗುತ್ತೆ ಒಂದೇ ಗಿಡಕ್ಕೆ ಹಾಕೋದ್ರಿಂದ. ಯಾಕಂದರೆ ಪಚ್ಚೆ ಕರ್ಪೂರದಲ್ಲೂ ಕೂಡ ಒಂದಷ್ಟು ಕೆಮಿಕಲ್ಸ್ ಇರುತ್ತೆ, ಪ್ರಕೃತಿ ದತ್ತವಾಗಿ ಇರೋದ್ರಿಂದ ಅದರಲ್ಲೂ ಕೂಡ ಪರಿಣಾಮಕಾರಿಯಾದಂಥ ಒಂದಷ್ಟು ಅಂಶಗಳಿರುತ್ತೆ. ಹಾಗಾಗಿ ಒಂದು 4-5 ಗಿಡಗಳಿಗೆ ಇದನ್ನು ನೀವು ಪ್ರೋಕ್ಷಣೆ ಮಾಡ್ಕೊಳ್ಳಿ. ಹಾಗೆ ಪಚ್ಚೆ ಕರ್ಪೂರದಿಂದ ನಾವು ಇನ್ನೊಂದು ರೆಮಿಡಿಯನ್ನು ಮಾಡ್ಕೊಳ್ಬಹುದು. ಸ್ನೇಹಿತರೆ, ನಮ್ಮ ಗೃಹದಲ್ಲಿ ಅಂದರೆ ನಮ್ಮ ಮನೆಯಲ್ಲಿ ಲಕ್ಷ್ಮೀ ನಿವಾಸ ಹೂಡುವಂಥ ಜಾಗ ಅಂದರೆ ಅದು ಅಡುಗೆ ಮನೆ. ಆ ಅಡುಗೆ ಮನೆಯಲ್ಲಿ ನಾವು ಈ ಒಂದು ಪರಿಹಾರವನ್ನು ಮಾಡ್ಕೊಳ್ಬೇಕು. ಇದು ಕೂಡ ರಾತ್ರಿ ಸಮಯದಲ್ಲಿ 5 ಲವಂಗವನ್ನು ತೆಗೆದುಕೊಳ್ಳಿ, ಒಂದು ಪಚ್ಚೆ ಕರ್ಪೂರವನ್ನು ತೆಗೆದುಕೊಳ್ಳಿ, ಯಾವುದಾದ್ರೂ ಒಂದು ಮಣ್ಣಿನ ಒಂದು ಧೂಪ ಹಾಕುವಂತಹ ಮಣ್ಣಿನ ಒಂದು ಪಾತ್ರೆ ಆಗಿರ್ಬೋದು ಅಥವಾ ಒಂದು ದೀಪವನ್ನಾದರೂ ತೆಗೆದುಕೊಳ್ಳಿ. ಅದರಲ್ಲಿ 5 ಲವಂಗ, ಒಂದು ಚೂರು ಪಚ್ಚೆ ಕರ್ಪೂರವನ್ನು ಹಾಕಿ ಮುಚ್ಚಿಟ್ಬಿಡಿ. ಇಡೀ ರಾತ್ರಿ ಅಡುಗೆ ಮನೆಯಲ್ಲಿ ಬಿಡಿ. ಅನಂತರ ಮರುದಿನ ಬೆಳಗ್ಗೆ ನೀವು ಸ್ನಾನಾದಿಗಳನ್ನೆಲ್ಲ ಮುಗಿಸಿ, ಪೂಜೆ ಪುನಸ್ಕಾರಗಳನ್ನು ಮುಗಿಸಿ ನಿಮ್ಮ ಅಡುಗೆ ಮನೆಯಲ್ಲಿ ನೀವು ಅದಕ್ಕೆ ಒಂದು ಕರ್ಪೂರವನ್ನು ಹಚ್ಬಿಡಿ. ಅಂದರೆ ಆ ಪಚ್ಚೆ ಕರ್ಪೂರವನ್ನು ಬೆಳಗಿಸಿ ಮನೆಯಲ್ಲಿ ಎಂತಹದೇ ದುಷ್ಟಶಕ್ತಿಗಳಿದ್ರೂ ಕೂಡ ನಿವಾರಣೆ ಆಗುತ್ತೆ. ಮನೆಯಲ್ಲಿ ಲಕ್ಷ್ಮೀ ನಿವಾಸ ಹೂಡ್ತಾಳೆ. ಮನೆಯಲ್ಲಿ ಯಾವುದೇ ಸಮಸ್ಯೆಗಳಿದ್ರೂ ಕೂಡ ಆ ಸಮಸ್ಯೆಗಳಿಂದ ನೀವು ಹೊರಬರ್ತೀರಾ. ಸಾಕಷ್ಟು ರೀತಿಯ ಬದಲಾವಣೆಗಳನ್ನು ನೀವು ನೋಡ್ತಾ ಹೋಗ್ತೀರಾ. ದಿನದಿಂದ ದಿನಕ್ಕೆ ಮನೆಯಲ್ಲಿ ಅದ್ಭುತವಾದಂಥ ಬದಲಾವಣೆ ಆಗುತ್ತೆ. ಅಂದರೆ ಹಣಕಾಸಿನ ಸಮಸ್ಯೆ, ಆರೋಗ್ಯ ಸಮಸ್ಯೆ, ವೃತ್ತಿ ಜೀವನದಲ್ಲಿ ಆಗ್ತಿರುವಂಥ ಸಮಸ್ಯೆಗಳು, ಏನೋ ಒಂದು ದುಷ್ಟಶಕ್ತಿ ಆಗ್ತಿರುವಂಥ ತೊಂದರೆಗಳು, ಯಾವುದೇ ಸಮಸ್ಯೆಗಳಿದ್ರೂ ಕೂಡ ಸಮಸ್ಯೆಗಳು ನಿವಾರಣೆ ಆಗ್ತಾ ಹೋಗುತ್ತೆ. ಇದೇ ರೀತಿ ನೀವು ಒಂದು 19 ದಿನ ಅಥವಾ 21 ದಿನ ಅಥವಾ 48 ದಿನ ಈ ರೀತಿ ನೀವೊಂದು ಎಷ್ಟು ದಿನ ನಿಮಗೆ ಸಾಧ್ಯನೋ ಅಷ್ಟು ದಿನ ಮಾಡ್ಕೊತ ಬನ್ನಿ. ಖಂಡಿತವಾಗಿಯೂ ನೀವು ನಿಮ್ಮ ಎಲ್ಲ ಸಮಸ್ಯೆಗಳಿಂದ ಹೊರಬರ್ತೀರ. ಅಷ್ಟೊಂದು ಶಕ್ತಿ ಪಚ್ಚೆ ಕರ್ಪೂರಕ್ಕಿದೆ. ಹಾಗೆ ಸ್ನೇಹಿತರೆ, ಪಚ್ಚೆ ಕರ್ಪೂರದ ಆರತಿ ಅಂದರೆ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿಗೆ ಅತ್ಯಂತ ಪ್ರೀತಿಯಾದಂಥದ್ದು. ಆರತಿ ಅಂದ್ರೇ ತುಂಬ ಇಷ್ಟ, ಅದರಲ್ಲೂ ಪಚ್ಚೆ ಕರ್ಪೂರದ ಆರತಿ ಅಂದರೆ ತುಂಬಾ ಇಷ್ಟ. ಹಾಗಾಗಿ ಸಾಯಂಕಾಲ ಬೆಳಗ್ಗೆ ನೀವು ವೆಂಕಟೇಶ್ವರ ಸ್ವಾಮಿಯ ಫೋಟೋ ಇದ್ದರೆ ಪಚ್ಚೆ ಕರ್ಪೂರದಿಂದ ಆರತಿಯನ್ನು ಮಾಡಿ ಖಂಡಿತವಾಗಿಯೂ ನೀವು ತುಂಬಾ ಬದಲಾವಣೆ ನೋಡ್ತೀರಾ. ಆ ಶ್ರೀ ವೆಂಕಟೇಶ್ವರ ಸ್ವಾಮಿ ಮತ್ತು ಲಕ್ಷ್ಮಿಯ ಕೃಪಾ ಕಟಾಕ್ಷದಿಂದ ನಿಮ್ಮ ಮನೆಯಲ್ಲಿ ಸುಖ, ಶಾಂತಿ, ಸಮೃದ್ಧಿ ನೆಲೆಸುತ್ತೆ. ಹಾಗಾಗಿ ಈ ದಿನ ಏಕಾದಶಿ ಇದೆ. ಈ ದಿನ ಏಕಾದಶಿ ಇರೋದ್ರಿಂದ ಈ ದಿನ ವೆಂಕಟೇಶ್ವರ ಸ್ವಾಮಿಗೆ ಪಚ್ಚೆ ಕರ್ಪೂರದ ಆರತಿಯನ್ನು ಮಾಡಿ, ಆತ ಸ್ವಾಮಿಗೆ ಒಂದು ಸಕ್ಕರೆ ಪೊಂಗಲನ್ನು ಮಾಡಿ, ಆ ಪೊಂಗಲ್ಗೆ ಒಂದೇ ಒಂದು ಚಿಟಿಕಿ ಪಚ್ಚೆ ಕರ್ಪೂರವನ್ನು ಹಾಕಿ ನೈವೇದ್ಯವನ್ನು ಮಾಡಿ ಖಂಡಿತವಾಗಿಯೂ ನಿಮ್ಮ ಮನೆಯಲ್ಲಿರುವಂಥ ಎಲ್ಲ ಸಮಸ್ಯೆಗಳು ಕೂಡ ನಿವಾರಣೆ ಆಗುತ್ತೆ.
ಏಕಾದಶಿ ಅಂತಲ್ಲ, ಶನಿವಾರದ ದಿನ ನೀವು ಪ್ರತಿ ಶನಿವಾರ ನೀವು ಇದೇ ಪ್ರಕಾರದಲ್ಲಿ ನೀವು ಮಾಡ್ಕೊಬಂದರೆ ಖಂಡಿತವಾಗಿಯೂ ನಿಮ್ಮ ಸಮಸ್ಯೆಗಳು ದೂರವಾಗುತ್ತೆ. ನಂಬಿಕೆಯಿಂದ ಭಕ್ತಿ ಶ್ರದ್ಧೆಯಿಂದ ಮಾಡಿ ನೋಡಿ, ಅದರಲ್ಲಾಗೋ ಬದಲಾವಣೆ ನೋಡಿ ಆಶ್ಚರ್ಯ ಪಡ್ತೀರ. ಸ್ನೇಹಿತರೆ, ನಿಮಗೆ ತಿಳಿದಿರುವಂತೆ ವೆಂಕಟೇಶ್ವರನ ಪ್ರಸಾದ ತಿರುಪತಿಯಲ್ಲೂ ಸಹ ಲಡ್ಡುವಿಗೂ ಸಹ ಈ ಒಂದು ಪಚ್ಚೆ ಕರ್ಪೂರವನ್ನು ಹಾಕಿರ್ತಾರೆ. ಇದು ಆರೋಗ್ಯಕ್ಕೂ ಕೂಡ ಒಳ್ಳೆಯದು, ಆದರೆ ಯಥೇಚ್ಛವಾಗಿ ಸೇವಿಸಬಾರ್ದು ಅಷ್ಟೇ. ಹಾಗಾಗಿ ದೈವಕ್ಕೆ ಪ್ರಿಯವಾದಂಥ ಈ ಒಂದು ವಸ್ತು ನಿಮ್ಮ ಮನೆಯಲ್ಲಿತ್ತು ಅಂದರೆ ಆ ಲಕ್ಷ್ಮೀ ವೆಂಕಟೇಶ್ವರರ ಅನುಗ್ರಹದಿಂದ ನಿಮ್ಮ ಸಮಸ್ಯೆಗಳೆಲ್ಲ ದೂರವಾಗಿ ಮನೆಯಲ್ಲಿ ಅದ್ಭುತವಾದಂತಹ ಬದಲಾವಣೆಯನ್ನು ನೋಡ್ತಾ ಹೋಗ್ತೀರಾ. ಎಲ್ಲ ಸಮಸ್ಯೆಗಳು ಕೂಡ ದೂರವಾಗ್ತಾ ಹೋಗುತ್ತೆ. ಈ ದಿನ ಅದ್ಭುತವಾದಂತಹ ದಿನ, ತಪ್ಪದೆ ಈ ಒಂದು ತಂತ್ರವನ್ನು, ಈ ಒಂದು ಪರಿಹಾರಗಳನ್ನು ಮಾಡ್ಕೊಳ್ಳಿ. ಖಂಡಿತವಾಗಿಯೂ ನಿಮ್ಮ ಜೀವನದಲ್ಲಿ ಎಲ್ಲ ರೀತಿಯ ಸೌಖ್ಯವನ್ನು ನೀವು ನೋಡ್ಕೊತಾ ಹೋಗ್ತೀರಾ. ಹಾಗೆ ಪಚ್ಚೆ ಕರ್ಪೂರ ನಿಮಗೆ ಗ್ರಂಥಿಗೆ ಅಂಗಡಿಗಳಲ್ಲಿ ಸಿಗುತ್ತೆ. ಗ್ರಂಥಿಗೆ ಅಂಗಡಿಯಲ್ಲಿ ಅದು ಏನು ಒಂದು 20-30 ರುಪೀಸ್ಗೆಲ್ಲ ನಿಮಗೆ ಸಿಕ್ಬಿಡುತ್ತೆ. ಹೋಗಿ ತಂದಿಟ್ಕೊಳ್ಳಿ, ಅದು ಮನೆಯಲ್ಲಿದ್ದಷ್ಟು ಕೂಡ ಒಳ್ಳೆಯದು. ಹಾಗೆ ಮನೆಯಲ್ಲಿ ಏನಾದರೂ ನಿಮಗೆ ನೆಗೆಟಿವಿಟಿ ಇದೆ ಅಂದರೆ ನಿಮ್ಮ ಮನೆಯ ಮುಂಬಾಗಿಲಿಗೆ ಪ್ರತಿ ಸಾಯಂಕಾಲ ನೀವು ಪಚ್ಚೆ ಕರ್ಪೂರದ ಹಾರತಿಯನ್ನು ಮಾಡಿ ಅದರಲ್ಲಿ ಬರುವಂಥ ಹೊಗೆಯಿಂದ ಮನೆಯಲ್ಲಿ ಯಾವುದೇ ರೀತಿ ದುಷ್ಟಶಕ್ತಿಗಳು ಕೂಡ ನಿಲ್ಲೋದಿಲ್ಲ. ಎಲ್ಲಿ ಹೊಗೆ ಇರುತ್ತೆ, ಎಲ್ಲಿ ಪರಿಮಳ ಇರುತ್ತೆ, ಅಲ್ಲಿ ದುಷ್ಟಶಕ್ತಿಗಳು ವಾಸ ಮಾಡೋದಿಲ್ಲ ಅಂತಲೇ ಹೇಳಲಾಗುತ್ತೆ. ಹಾಗಾಗಿ ಪಚ್ಚೆ ಕರ್ಪೂರಕ್ಕೆ ಅಷ್ಟೊಂದು ಶಕ್ತಿ ಇದೆ. ಅದನ್ನು ನೀವು ಸರಿಯಾಗಿ ಪರಿಪೂರ್ಣವಾಗಿ ತಿಳಿದುಕೊಂಡು ಅದೇ ಪ್ರಕಾರದಲ್ಲಿ ಅನುಸರಿಸ್ಕೊಂಡು ಬನ್ನಿ. ಖಂಡಿತವಾಗಿಯೂ ಜೀವನದಲ್ಲಿ ಎಲ್ಲ ರೀತಿಯ ಯಶಸ್ಸನ್ನು ಗಳಿಸ್ತೀರಾ, ಅಭಿವೃದ್ಧಿಯನ್ನು ನೋಡ್ತೀರಾ. ಈ ದಿನ ತಪ್ಪದೇ ಈ ಕಾರ್ಯವನ್ನು ಮಾಡಿ. ಈ ವಿಡಿಯೋ ಉಪಯುಕ್ತವಾಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.